ಆತ್ಮೀಯರೇ, ಇಂದು ನಾವು ಹತ್ತನೇ ತರಗತಿ ಭೂಗೋಳಶಾಸ್ತ್ರ ಐದನೇ ಅಧ್ಯಾಯವಾದ ಭಾರತದ ಅರಣ್ಯ ಸಂಪತ್ತು ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸವಿವರವಾಗಿ ತಿಳಿದುಕೊಳ್ಳೋಣ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರಪ್ಪ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಾವು ಮಾಡುವಂಥ ವಿಭಿನ್ನ ವಿಡಿಯೋಗಳು ನಿಮ್ಮ ಕೈ ಸೇರಲಿವೆ. ಈಗಾಗಲೇ ಸಬ್ಸ್ಕ್ರೈಬ್ ಹೊಂದಿದ ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ಒಂದನೇ ವಿಭಾಗ, ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತವಾದ ಉತ್ತರಗಳಿಂದ ಭರ್ತಿ ಮಾಡಿ. ಒಂದು, ವರ್ಷದ ಯಾವುದೇ ಕಾಲದಲ್ಲೂ ಡ್ಯಾಶ್ ಅರಣ್ಯಗಳು ಎಲೆ ಉದುರಿಸುವುದಿಲ್ಲ. ಉತ್ತರ, ನಿತ್ಯ ಹರಿದ್ವರ್ಣ ಕಾಡುಗಳು. ನಿತ್ಯ ಹರಿದ್ವರ್ಣ ಕಾಡುಗಳು ಯಾವುದೇ ಕಾಲದಲ್ಲಿ, ಚಳಿಗಾಲದಲ್ಲಿ ಆಗಿರ್ಬೋದು, ಮಳೆಬಾ ಮಳೆಗಾಲದಲ್ಲಿ ಆಗಿರ್ಬೋದು, ಹಾಗೆ ಬೇಸಿಗೆ ಕಾಲದಲ್ಲಿ ಆಗಿರ್ಬೋದು, ಎಲೆಗಳನ್ನು ಉದುರಿಸುವುದಿಲ್ಲ. ಇದಕ್ಕುತ್ತರ ನಿತ್ಯ ಹರಿದ್ವರ್ಣ ಕಾಡುಗಳು. ಇನ್ನು ಎರಡು, ಮಾನ್ಸೂನ್ ಕಾಡುಗಳನ್ನು ಡ್ಯಾಶ್ ಅರಣ್ಯಗಳಂತಲೂ ಕರೆಯಲಾಗಿದೆ. ಮಾನ್ಸೂನ್ ಕಾಡುಗಳನ್ನು ಉಷ್ಣವಲಯದ ಎಲೆ ಉದುರಿಸುವ ಕಾಡುಗಳು ಅಂತಲೂ ಕೂಡ ಕರೆಯಲಾಗಿದೆ. ಇದಕ್ಕಿರುವಂತಹ ಇನ್ನೊಂದು ಹೆಸರೇನಪ್ಪ ಅಂತಂದರೆ ಪರ್ಣಪಾತಿ ಕಾಡುಗಳು ಅಂತಲೂ ಕೂಡ ಕರೀತಾ ಇದ್ದಾರೆ. ಇವು ನಿರ್ದಿಷ್ಟ ಅವಧಿಯಲ್ಲಿ ಎಲೆಗಳನ್ನು ಉದುರಿಸುವಂತಹ ಸಸ್ಯಗಳಾಗಿವೆ. ಮೂರು, ಹಿಮಾಲಯ ಪರ್ವತಗಳಲ್ಲಿ ಡ್ಯಾಶ್ ವಿಧದ ಅರಣ್ಯಗಳಿವೆ. ಉತ್ತರ, ಪರ್ವತದ ಕಾಡುಗಳು ವಿಧದ ಅರಣ್ಯಗಳಿವೆ. ನಾಲ್ಕು, ಹೆಚ್ಚಾಗಿ ನದಿಮುಖಜ ಭೂಮಿಗಳಲ್ಲಿ ಡ್ಯಾಶ್ ಅರಣ್ಯಗಳು ಕಂಡುಬರುತ್ತವೆ. ಉತ್ತರ, ಮ್ಯಾಂಗ್ರೋವ್ ಸಸ್ಯ ಅರಣ್ಯಗಳು. ಮ್ಯಾಂಗ್ರೋವ್ ಅರಣ್ಯಗಳು. ಈ ಮ್ಯಾಂಗ್ರೋವ್ ಅರಣ್ಯಗಳು ಉಪ್ಪು ನೀರಿನಲ್ಲಿ ಬೆಳೆಯುವಂತಹ ಸಸ್ಯವರ್ಗಗಳಾಗಿವೆ. ಇವು ಸಾಮಾನ್ಯವಾಗಿ ನದಿಮುಖಜ ಭೂಮಿಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತವೆ. ಐದು, ನಾಗಾರ್ಜುನ ಸಾಗರ ವನ್ಯಜೀವಿಧಾಮವು ಡ್ಯಾಶ್ ರಾಜ್ಯದಲ್ಲಿದೆ. ಉತ್ತರ, ತೆಲಂಗಾಣ ರಾಜ್ಯದಲ್ಲಿವೆ. ಎರಡನೇ ವಿಭಾಗ, ಗುಂಪುಗಳಲ್ಲಿ ಚರ್ಚಿಸಿ ಮತ್ತು ಈ ಕೆಳಕಂಡ ಪ್ರಶ್ನೆಗಳಿಗೆ ಉತ್ತರಿಸಿ. ಅರಣ್ಯಗಳೆಂದರೇನು? ವೃಕ್ಷ ಮತ್ತು ಇತರೆ ಸಸ್ಯ ಸಂಕುಲಗಳಿಂದ ಆವರಿಸಿದ ವಿಶಾಲ ಭೂಭಾಗವನ್ನು ಅರಣ್ಯ ಅಥವಾ ಕಾಡು ಎಂದು ಕರೆಯುತ್ತೇವೆ. ಸಾಮಾನ್ಯವಾಗಿ ನಾವು ಬೆಳೆಸಿರ್ತಕ್ಕಂಥ ಸಸ್ಯವರ್ಗಗಳು ಅರಣ್ಯಗಳಲ್ಲ, ತಾವಾಗಿ ಸ್ವತಃ ನೈಸರ್ಗಿಕವಾಗಿ ಬೆಳೆದಿರ್ತಕ್ಕಂಥ ಸಸ್ಯ ಸಂಕುಲಗಳನ್ನು ನಾವು ಅರಣ್ಯ ಎಂದು ಕರೆಯುತ್ತೇವೆ. ಎರಡು, ಮರುಭೂಮಿ ಸಸ್ಯವರ್ಗವಿರುವ ಪ್ರದೇಶವನ್ನು ಹೆಸರಿಸಿ.
ಸಾಮಾನ್ಯವಾಗಿ ವಾಯುವ್ಯ ಭಾಗದಲ್ಲಿ, ನಮ್ಮ ಭಾರತದ ವಾಯುವ್ಯ ಭಾಗದಲ್ಲಿ ಮರುಭೂ ಮರುಭೂಮಿ ಸಸ್ಯವರ್ಗವನ್ನು ನಾವು ಕಾಣಬಹುದು. ಇವು ವಾರ್ಷಿಕವಾಗಿ ಹತ್ತರಿಂದ ಐವತ್ತು ಸೆಂಟಿಮೀಟರ್ ಮಳೆಯಾಗುವ ಭಾಗದಲ್ಲಿ ಕಂಡುಬರುತ್ತವೆ. ಇವು ಹೆಚ್ಚಾಗಿ ರಾಜಸ್ಥಾನ, ಪಂಜಾಬ್, ಹರಿಯಾಣಗಳಲ್ಲಿ ಕಂಡುಬರುತ್ತವೆ. ಹಾಗೆಯೇ ಇವು ದಕ್ಕನ್ ಪ್ರಸ್ಥಭೂಮಿಯ ಪ್ರದೇಶಗಳಲ್ಲಿಯೂ ಕೂಡ ಕಂಡುಬರುತ್ತದೆ. ಮೂರು, ಅರಣ್ಯ ಸಂರಕ್ಷಣೆಗೆ ಬೇಕಾದ ಯಾವುದಾದರೂ ನಾಲ್ಕು ಕ್ರಮಗಳನ್ನು ತಿಳಿಸಿ. ಇದು ಬಹಳಷ್ಟು ಮಹತ್ವವಾಗಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಯನ್ನು ಸಾಕಷ್ಟು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಒಂದು, ಅರಣ್ಯ ನಾಶ ನಿಯಂತ್ರಣ. ಎರಡು, ಮಿತಿ ಮೀರಿ ಪ್ರಾಣಿಗಳನ್ನು ಮೇಯಿಸುವುದನ್ನು ತಡೆಗಟ್ಟುವುದು. ಮೂರು, ಕಾಡ್ಗಿಚ್ಚು ನಿಯಂತ್ರಣ. ನಾಲ್ಕು, ಅರಣ್ಯ ಅತಿಕ್ರಮಣದ ತಡೆ. ಐದು, ಅರಣ್ಯಗಳಲ್ಲಿ ರೋಗ ನಿಯಂತ್ರಣ. ಆರು, ಮರಗಳ ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟುವುದು. ಇವು ಅಲ್ಲದೆ ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂಥ ಕ್ರಮಗಳು ಅರಣ್ಯ ಸಂರಕ್ಷಣೆಗೆ ಮಾಡುವಂಥ ಕ್ರಮಗಳಾಗಿವೆ. ಇದನ್ನು ಎರಡು ಅಥವಾ ಮೂರು ಅಂಕಕ್ಕೆ ಕೇಳ್ತಾ ಇರೋದ್ರಿಂದ ನಾನು ಆರು ಅಂಶಗಳನ್ನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಾಲ್ಕನೇ ಪ್ರಶ್ನೆ, ವನ್ಯಜೀವಿಧಾಮಗಳೆಂದ ಜೀವಿಗಳಿಗೆ ರಕ್ಷಣೆ ನೀಡುವ ಸ್ಥಳಗಳನ್ನು ವನ್ಯಜೀವಿಧಾಮಗಳು ಎಂದು ಕರೆಯುತ್ತಾರೆ. ಐದು, ಕರ್ನಾಟಕದಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನವನಗಳನ್ನು ಹೆಸರಿಸಿ. ಇದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ನಮ್ಮ ಕರ್ನಾಟಕದಲ್ಲಿ ನ್ಯಾಷನಲ್ ಪಾರ್ಕ್ಸ್ ನ್ಯಾಷನಲ್ ಪಾರ್ಕ್ಸ್ ಅಂತ ಕರೀತಾ ಇದ್ವಿ, ರಾಷ್ಟ್ರೀಯ ಉದ್ಯಾನವನಗಳು ಅಂತ ಕರೀತಾ ಇದ್ವಿ. ಪ್ರಮುಖವಾಗಿ ಐದು ರಾಷ್ಟ್ರೀಯ ಉದ್ಯಾನಗಳು ಕಂಡು ಬರ್ತಾ ಇದ್ದಾವೆ. ಕರ್ನಾಟಕದಲ್ಲಿ ಐದು ರಾಷ್ಟ್ರೀಯ ಉದ್ಯಾನವನಗಳು ಕಂಡುಬರುತ್ತವೆ. ಅವುಗಳು ಅನ್ಸಿ, ಬನ್ನೇರುಘಟ್ಟ, ಬಂಡೀಪುರ, ಕುದುರೆಮುಖ, ನಾಗರಹೊಳೆ. ಇದನ್ನು ನಾವು ನೆನ್ಪಿಡಬೇಕಾದ್ರಪ್ಪ ಅಂತಂದರೆ ಈಸಿ ಆಗಿರ್ತಕ್ಕಂಥ ಮೆ A B square K N ಎಂಬ ಒಂದು ಕೋಡ್ ವರ್ಡನ್ನು ನೆನ್ಪಿಟ್ಕೊಂಡ್ಬಿಟ್ರಪ್ಪ ಅಂತಂದರೆ ನಾವು ಈ ಐದು ರಾಷ್ಟ್ರೀಯ ಉದ್ಯಾನವನಗಳ ಹೆಸರುಗಳನ್ನು ಸರಳವಾಗಿ ನೆನ್ಪಿಡ್ಬೋದು. ಏನಾಗಾದರೆ ಕರ್ನಾಟಕದ ರಾಷ್ಟ್ರೀಯ ಐದು ರಾಷ್ಟ್ರೀಯ ಉದ್ಯಾನವನಗಳು ಯಾವುವು ಅಂತಂತಂದರೆ A B square K N. A ಅಂದರೆ ಅನ್ಸಿ, ಬಿ ಅಂದರೆ ಬನ್ನೇರುಘಟ್ಟ, ಸ್ಕ್ವೇರ್ ಅಂದ್ರೆ ಬಿ ಬಂಡೀಪುರ, ಕೆ ಅಂತಂದರೆ ಕುದುರೆಮುಖ, ಎನ್ ಅಂದರೆ ನಾಗರಹೊಳೆ. ಆರು, ಜೀವಿ ಸಂರಕ್ಷಣಾ ವಲಯಗಳ ಪ್ರಮುಖ ಉದ್ದೇಶಗಳನ್ನು ತಿಳಿಸಿ. ಜೀವಿಗಳ ರಕ್ಷಣೆ, ಸಂಶೋಧನೆ, ಶಿಕ್ಷಣ ಮತ್ತು ಸ್ಥಳೀಯರನ್ನು ಇದರಲ್ಲಿ ಭಾಗ ಜೀವಿ ಸಂರಕ್ಷಣಾ ವಲಯಗಳ ಪ್ರಮುಖ ಉದ್ದೇಶವಾಗಿದೆ. ಧನ್ಯವಾದಗಳು. ಇಲ್ಲಿಗೆ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳ ಮುಕ್ತಾಯವಾದವು. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರಪ್ಪ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೊಮ್ಮೆ ಧನ್ಯವಾದಗಳು.